ನಗರದ ನಾಗರಿಕ ಬಂಧುಗಳೇ, ಇವತ್ತೇನು ನಮ್ಮ ಪಂಚಾಯತಿಗಳು
ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನೈದನೇ ಹಣಕಾಸು ಯೋಜನೆಯ ಹಣ ದುರ್ಬಳಕೆಯಾಗಿರುವ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ರೈತ ಸಂಘದ ಮುಖಂಡ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಆರೋಪಿಸಿದ್ದಾರೆ.
ಏನು ವಿಧಾನಸಭೆಯಲ್ಲಿ ಕಾನೂನನ್ನು ಮಾಡುವಂತ ವಿಧಾನಸಭೆ ಇಡೀ ರಾಜ್ಯಕ್ಕೆ ಮಾಡಿದೆ ರಾಜ್ಯಕ್ಕೆ ಮಾಡಿದೆ
ನಗರದ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ರೈತ ಸಂಘದ ಮುಖಂಡರು ಪ್ರತಿಭಟನೆ ನಡೆ ತಾಲೂಕು ಪಂಚಾಯಿತಿ ಇಒಗೆ ಮನವಿ ನೀಡಿದ್ದಾರೆ.
ಗ್ರಾಮ ಪಂಚಾಯತಿಗಳು ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಏನೇನ್ ಸೌಲಭ್ಯ ಸೌಲಭ್ಯ ಬೇಕು ಜನಕ್ಕೆ ಅನ್ನೋದ್ರ ಬಗ್ಗೆ ಅಲ್ಲಿ ಸಭೆ ಮಾಡಿ ಠರಾವ್ ಮಾಡಿ ಅದಕ್ಕೆ ಹಣ ಖರ್ಚು ಮಾಡಬೇಕು ಅಂತ ಹೇಳಿ ನಿಯಮ ಇರ್ತಕ್ಕಂಥದ್ದು.
ಚಳ್ಳಕೆರೆ ತಾಲೂಕಿನ ಅಬ್ಬೇನಹಳ್ಳಿ, ಬೇಡರೆಡ್ಡಿಹಳ್ಳಿ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಮಗ್ರಿಗಳ ಖರೀದಿ ಹೆಸರಿನಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಹದಿನೈದನೇ ಹಣಕಾಸಿನ ಅನುದಾನ ಹಣವನ್ನು ನೈರ್ಮಲ್ಯ, ಕುಡಿಯುವ ನೀರು, ಬೀದಿ ದೀಪ ಹೆಸರಿನಲ್ಲಿ ಕ್ರಿಯಾ ಯೋಜನೆ ರೂಪಿಸಿ ನಿಯಮಗಳನ್ನು ಗಾಳಿಗೆ ತೂರಿ ಚೆಕ್ ಮೂಲಕ ಅಭಿವೃದ್ಧಿ ಹೆಸರಿನಲ್ಲಿ ಲಕ್ಷ ಲಕ್ಷ ಹಣ ಖರ್ಚು ಮಾಡಿರುವ ಗ್ರಾಮ ಪಂಚಾಯಿತಿಗಳ ವಿರುದ್ಧ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ.
ಆದ್ರೆ ಇವತ್ತಿನ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಮತ್ತೆ ಅಧ್ಯಕ್ಷಗಳು ಯಾವ ರೀತಿ ನಡ್ಕಂತ ಇದ್ದಾರೆ ಅಂತಂದ್ರೆ, ಎಲ್ಲ ಹಣವನ್ನ ಏನೂ ಒಂದು ಲೈಟ್ ಹಾಕ್ಸಲ್ಲ, ಬ್ಲೀಚಿಂಗ್ ಪೌಡರ್ ಹಾಕ್ಸಲ್ಲ, ಮತ್ತೆ ಕಸ ಗುಡಿಸಲ್ಲ, ಯಾವುದು ಕೆಲಸ ಮಾಡ್ದಲೆ ಇವತ್ತು ಇವತ್ತು ಒಂದೊಂದು ಪಂಚಾಯತಿಯಲ್ಲಿ ಐವತ್ತು ಲಕ್ಷ ಅರವತ್ತು ಲಕ್ಷ ಇವತ್ತು ಚೆಕ್ಗಳ ಮೂಲಕನೇ ಡ್ರಾ ಮಾಡ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ರೈತ ಮುಖಂಡರು ಉಪಸ್ಥಿತರಿದ್ದರು.
ಒಂದೇ ದಿವಸ ಒಂದು ಪಂಚಾಯತಿಯಲ್ಲಿ ಐದು ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಬಾರ್ದು, ಹಣ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ಸರ್ಕಾರದ ನಿಯಮ ಇದ್ರು ಕೂಡ ಒಂದೊಂದು ದಿವಸ ಹತ್ತತ್ತು ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ರು ಕೂಡ ಅದನ್ನೆಲ್ಲ ಕೂಡ ಈಗ ಬಂದಿರತಕ್ಕಂತ ಜಿಲ್ಲಾ ಪಂಚಾಯತಿ ಸಿ ಅವರು, ಜಿಲ್ಲಾ ಪಂಚಾಯತಿ ಮುಖ್ಯ ಅಧಿಕಾರಿಯವರು ಬಂದಿದ್ದಾರೆ. ಅವರಿಗೆ ಕಳೆದ ಎರಡು ತಿಂಗಳ ಹಿಂದೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ನೂರಾರು ಪುಟಗಳ ಅಕ್ರಮದ ದಾಖಲೆಗಳನ್ನ ಕೊಟ್ಟು ನಾವು ಇದನ್ನು ತನಿಖೆ ಮಾಡ್ರಿ ಅಂತ ಹೇಳಿದ್ರು ಕೂಡ ಅವ್ರು ಯಾಕೋ ಮೌನ ವಹಿಸಿದ್ದಾರೆ. ಅಂದ್ರೆ ಆ ಸಾಲಿನಲ್ಲಿ ಈ ಸಾಲಿನಲ್ಲಿ ಅವರು ಸೇರಿದ್ದಾರೆ ಅನ್ನೋಂಥ ಭಾಸವಾಗುತ್ತೆ. ಅದರಿಂದ ಅವರು ಖಡಕ್ ಅಧಿಕಾರಿ ಅಂತ ನಮಗೆಲ್ಲ ಗೊತ್ತಿದೆ. ಅವ್ರು ಯಾರೋ ತಾಲೂಕ್ ಪಂಚಾಯತಿ ಮತ್ತೆ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲವರು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪು ಮಾಹಿತಿ ಕೊಟ್ಟು ಇದೆಲ್ಲನೂ ಕೂಡ ಆ ತನಿಖೆಗೆ ವಿಳಂಬ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾವು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸಿ ಅವರಿಗೆ ಹೇಳ್ತಾ ಇದ್ದೀವಿ, ತಕ್ಷಣನೇ ನೀವು ಇದು ತನಿಖೆ ಮಾಡ್ಲಿಲ್ಲ ಅಂತಂದ್ರೆ ಜಿಲ್ಲಾ ಪಂಚಾಯತಿಯನ್ನ ಮುತ್ತಿಗೆ ಹಾಕ್ತೀವಿ.
ಪಟ್ಟಿಗೆ ಹೋರಿ ಅದೊಂದು ಕಡೆ ವಿಡಿಯೋ
ನಾವು ಸಂಬಂಧಪಟ್ಟವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇವಾಗ ಇವತ್ತು ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಆ ಚಳುವಳಿ ಮೂಲಕ ಹೇಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚಳ್ಳಕೆರೆ ತಾಲೂಕು ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ.
ಓಟಾಡಲ್ಲ ಅಮ್ಮನ. ನೋಡಿ.
ಕೂಡ ನಮ್ಗೆ ಅನುಮಾನ ಬರುತ್ತೆ. ಎಷ್ಟು ಸರಿ ನಾವು ಲೆಟರ್ಗಳು ಕೊಟ್ಟಿದ್ದೀವಿ, ಹೊರಗಡೆ ಕೊಟ್ಟಿದ್ದೀವಿ, ಒಳಗಡೆ ಕೊಟ್ಟಿದ್ದೀವಿ, ಪ್ರತಿಭಟನೆ ಮಾಡಿದೀವಿ, ಧರಣಿ ಸತ್ಯಾಗ್ರಹ ಮಾಡಿದೀವಿ ನಿಮ್ಮ ಇಲಾಖೆ ಮುಂದೆ. ಹಾ, ಮತ್ತೆ ಹಾ.
ಆಯ್ತು. ಸರಿಯಾದ ಉತ್ತರನೇ ಬಂದಿಲ್ಲ.
ಹಾ.
ಹೇಳ್ತಾರೆ.
ಈಗ ನೀವು ಕೊಟ್ಟಿರೋ ಪತ್ರಕ್ಕೆ ಯಾವುದಕ್ಕೂ ಕೂಡ ನಾವು ಉದಾಸೀನ ಮಾಡಿಲ್ಲ.
ಹಾ, ಬೊಳ್ಳು ತೆಗಿ.
ನಾವೇನಿದೆ ನಮ್ಮ ಹಂತದಲ್ಲಿ ತನಿಖೆಯನ್ನ ಮಾಡಿಸ್ತೀವಿ. ಈಗ ವಿಶೇಷವಾಗಿ ಬೇಟೆಹಳ್ಳಿ ಪಂಚಾಯತ್ ಸಂಬಂಧಪಟ್ಟಂತೆ ಏನು ನಮ್ಮ ಅಕೌಂಟ್ಸ್ ಆಫೀಸರು, ಮ್ಯಾನೇಜರು ಮತ್ತೆ ನಾವು ನಮ್ಮ ಸ್ಟಾಫ್ ಮೂರು ಜನದ್ದು ಏನು ತನಿಖಾ ತಂಡವನ್ನ ರಚನೆ ಮಾಡಿ ಅಲ್ಲಿ ತನಿಖೆಯನ್ನ ಕೈಗೊಂಡು ಆ ವರದಿಯನ್ನ ಈಗಾಗಲೇ ನಾವು ಜಿಲ್ಲಾ ಪಂಚಾಯಿತಿಗೆ ಕಳಿಸಿದ್ವಿ. ಅಂದ್ರೆ ಅಲ್ಲಿ ಮೇಲ್ನೋಟಕ್ಕೆ ತಪ್ಪಾಗಿರೋದು, ಲೋಪ ಆಗಿರೋದು ನಮ್ಗೆ ಕಂಡು ಬಂದಿದೆ. ಅದನ್ನ ಆ ತನಿಖೆ ಕೂಡ ಈಗಾಗಲೇ ನಾವು ಕಳಿಸಿದ್ದೀವಿ ಬೇಟೆಹಳ್ಳಿಗೆ ಒಂದು. ಇನ್ನು ಅಬ್ಬೆನಹಳ್ಳಿಗೆ ಸಂಬಂಧಪಟ್ಟಂತೆ ಆ, ತನಿಖಾ ತಂಡವನ್ನ ನಿಯೋಜನೆ ಮಾಡಿದ್ವಿ. ಪಿ ಡಿ ಒ ನಮಗೆ ದಾಖಲೆಯನ್ನು ಒದಗಿಸಲಿಲ್ಲ, ಹಾಗಾಗಿ ನೋಟಿಸ್ ಜಾರಿ ಮಾಡಿದ್ವಿ. ಆ ನೋಟಿಸ್ ಕೂಡ ರಿಪ್ಲೈ ಮಾಡಿಲ್ಲ. ಅದನ್ನು ಕೂಡ ನಾನು ಇವತ್ತೇ ಮೇಲಾಧಿಕಾರಿಗಳಿಗೆ ಸೂಕ್ತ ವರದಿ ಸಲ್ಲಿಸ್ತೀನಿ.
ಈಗ ಎಷ್ಟು ದಿನ ಬೇ
ಆಯ್ತು. ಆಯ್ತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚಳ್ಳಕೆರೆ.